ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ನಾಳೆ ಇಲ್ಲ ನಾಡ್ದು ಊರಿಗೆ ಹೋದ್ರಾಗುತ್ತೆ ರೇಷನ್ ತರೋದಕ್ಕೆ ಅಂತ ಅಂದ್ಕೊಂಡೆ. ಸೊ ಇವತ್ತೇ ಫೋನ್ ಮಾಡಿ ರೇಷನ್ ಇವತ್ತು ಕೊಡ್ತಿದ್ದಾರೆ ಅಂತ ಹೇಳಿದ್ರು. ಒಂದೊಂದು ಸಲ ನಾವೇನೋ ಅಂದ್ಕೊಂಡಿರ್ತೀವಿ, ಅದು ಇನ್ನೇನೋ ಆಗಿಬಿಡುತ್ತೆ. ನಾವು ಅಂದ್ಕೊಂಡಂಗೆ ಯಾವುದೂ ಆಗೋದೇ ಇಲ್ಲ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಬೆಳಗಿನ ತಿಂಡಿಗೆ ಚಪಾತಿನ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಚಪಾತಿಗೆ ಕಾಂಬಿನೇಷನ್ ಆಗಿ ಚಟ್ನಿನ ನಾನಿಲ್ಲಿ ತೆಂಗಿನಕಾಯಿ ಚಟ್ನಿನ ಮಾಡಿದ್ದೀನಿ. ತೆಂಗಿನಕಾಯಿ ಚಟ್ನಿಯಲ್ಲಿ ಬೇರೆ ಬೇರೆ ರೀತಿ ಚಟ್ನಿ ಎಲ್ಲ ಮಾಡ್ತಾರೆ. ನಾನಿವತ್ತು ತಡ್ನಿಕಾಳನ್ನ ಹುರಿದ್ಬಿಟ್ಟು ತೆಂಗಿನಕಾಯಿ ಚಟ್ನಿನ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ರಾಗಿ ರೊಟ್ಟಿಗೆ ಅಂತಂದರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಹಳ್ಳಿ ಕಡೆ ಎಲ್ಲ ಈ ರೀತಿ ಚಟ್ನಿನ ಮಾಡ್ತಾ ಇರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ತಡ್ನಿಕಾಳು ಹಾಕಿ ಹೇಗೆ ಚಟ್ನಿ ಮಾಡ್ತಾರೆ ಅನ್ಕೊಬೋದು. ತಡ್ನಿಕಾಳನ್ನ ಹುರಿದು ಮಾಡುವಂಥದ್ದು ಕಾಯಿ ಚಟ್ನಿನ ತುಂಬಾ ಚೆನ್ನಾಗಿರುತ್ತೆ. ಇನ್ನು ತಿಂಡಿಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಚಪಾತಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೆ. ನಮ್ಮನೆಯವ್ರು ಇವತ್ತು ಕೆಲ್ಸಕ್ಕೆ ಹೋಗಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಲೇಟಾಗಿ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳಿ ಕೆಲಸಗಳನ್ನ ನಿಧಾನಕ್ಕೇ ಮಾಡ್ಕೊತಾ ಇದ್ದೆ. ಇನ್ನು ಅವ್ರು ಕೆಲ್ಸಕ್ಕೆ ಹೋಗ್ತಾರೆ ಅಂತ ಅಂದರೆ ಬೇಗನೆ ತಿಂಡಿ ಆಗಿಬಿಡುತ್ತೆ, ನಮ್ಮದು ಬೇಗ ತಿಂಡಿ ಆಗುತ್ತೆ. ಹಾಗೆಯೇ ಮನೆ ಕೆಲಸನೂ ಕೂಡ ಬೇಗ ಬೇಗ ಎಲ್ಲ ಮುಗಿದ್ಬಿಡುತ್ತೆ. ಇನ್ನು ಇವತ್ತು ನಾನು ಕೆಲ್ಸಕ್ಕೆ ಹೋಗಲ್ಲ, RTO ಆಫೀಸಲ್ಲಿ ಕೆಲಸ ಇದೆ, ಅಲ್ಲಿಗೆ ಹೋಗಬೇಕು ಅಂತ ಹೇಳಿದ್ರು. ಇನ್ನು ಹೇಗಿದ್ರು ಲೇಟಾಗಿ ತಿಂಡಿ ಮಾಡಿದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಅಂತ ಆಚೆ ಇಟ್ಕೊತಾ ಇದ್ದೆ. ಅಷ್ಟರೊಳಗಡೆ ಊರಿಂದ ಫೋನ್ ಮಾಡಿದ್ರು, ರೇಷನ್ ಕೊಡ್ತಾ ಇದ್ದಾರೆ, ಹೆಬ್ಬೆಟ್ಟು ತೊಗೊತಾ ಇದ್ದಾರೆ ಅಂತ. ನಮ್ಮೂರುಗಳ ಕಡೆ ಎಲ್ಲ ಒಂದಿನ ಹೆಬ್ಬೆಟ್ಟನ್ನ ತೊಗೊತಾರೆ, ಇನ್ನೊಂದಿನ ರೇಷನ್ನ ಕೊಡ್ತಾರೆ. ಉಳ್ದಿದ್ದಂಥವ್ರದ್ದು ಹೆಬ್ಬೆಟ್ಟು ಮತ್ತು ರೇಷನ್ ಎರಡು ಒಂದೇ ದಿನನೇ ಕೊಡ್ತಾರೆ. ಅಂದರೆ ಹೆಬ್ಬೆಟ್ಟು ಕೊಡೋ ದಿನ ಉಳ್ದಿರ್ತಾರಲ್ವ ಹೆಬ್ಬೆಟ್ಟು ಕೊಡೋ ಜನಗಳು, ಅವ್ರುಗಳಿಗೆ ಹೆಬ್ಬೆಟ್ಟು ತೊಗೊಂಡು ರೇಷನ್ನ ಕೊಡ್ತಾರೆ. ಇನ್ನು ಹೆಬ್ಬೆಟ್ಟು ಮೊದಲೇ ತೊಗೊಂಡಿರೋ ಅಂಥವ್ರಿಗೆ ರೇಷನ್ ಕೊಡ್ತಾರೆ. ಸೊ ನಾವು ಹೆಬ್ಬೆಟ್ಟು ಕೊಟ್ಟು ಮತ್ತೆ ರೇಷನ್ ತೊಗೋಬೇಕಾಗಿತ್ತು. ಹಾಗಾಗಿ ಇನ್ನು ಇವತ್ತು ಮಿಸ್ ಆದರೆ ಇನ್ನು ಯಾವತ್ತು ಹೋಗಬೇಕಾಗುತ್ತೆ. ಇನ್ನು ನಮ್ಮನೆಯವ್ರು ಕೂಡ ರಜಾ ಹಾಕಿದ್ರಲ್ಲ ಅಂತ ಹೇಳಿ ಅವರು ಬಸ್ ಸ್ಟ್ಯಾಂಡ್ಗೆ ಬಿಟ್ಕೊಡ್ತಾ ಇದ್ದಾರೆ. ರೇಷನ್ ಏನಾದ್ರೂ ಸಂಜೆವರೆಗೂ ಕೊಡ್ತಾರೆ ಅಂತ ಹೇಳಿದರೆ ಅವರೇನೇ ಹೋಗ್ತಾಯಿದ್ರು RTO office ಹತ್ರ ಕೆಲಸ ಎಲ್ಲ ಮುಗಿಸ್ಕೊಂಡು. ಇನ್ನೂ ಅಲ್ಲಿ ಆಫೀಸ್ ಹತ್ರನೇ ಕೆಲಸ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿರೋದಿಲ್ಲ. ಅದು ಅಲ್ಲದೆ ರೇಷನ್ನ 2 ಗಂಟೆವರೆಗೂ ಅಷ್ಟೇ ಕೊಡ್ತೀವಿ ಅಂತ ಹೇಳಿದರು. ಅದಕ್ಕೆ ನನ್ನೇ ಹೋಗು ಅಂತ ಕಳಿಸ್ತಾ ಇದ್ದಾರೆ. ಇನ್ನು ಅವ್ರು ತಿಂಡಿನ ತಿಂದಿಲ್ಲ. ಅವ್ರು ಏನು ಅಂದ್ಕೊಂಡಿದ್ರು, RTO ಆಫೀಸಿಗೆ ಹೋಗೋ ಟೈಮಿಗೆ ಬಂದುಬಿಟ್ಟು ತಿಂಡಿ ತಿಂದು ಹೋಗೋಣ ಅಂತ ಅವ್ರು ಅಂದ್ಕೊಂಡು ಕರೆಕ್ಟ್ ಟೈಮಿಗೆ ಬಂದರು. ಎಲ್ಲೋ ಹೊರಗಡೆ ಹೋಗಿದ್ದವರು. ಬೇಗ ಹೊರಟ್ರೆ ನಾನು ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂತಂದರೆ ನನಗೂ ಟೈಮ್ ಆಗುತ್ತೆ, ಆಮೇಲೆ ನಾನು ರಜಾ ಹಾಕಿ ಉಳ್ಕೊಂಡಿದ್ದ ಕೆಲಸನೂ ಆಗೋದಿಲ್ಲ ಅಂತ ಅಂದರು. ಮಾಡ್ತಾಯಿದ್ದಿದ್ದು ಕೆಲಸ ಎಲ್ಲನೂ ಅಲ್ಲಿಗೆ ಬಿಟ್ಟು ಬೇಗ ಬೇಗ ರೆಡಿಯಾಗಿ ಒಂದೆರಡು ಚಪಾತಿನ ಮಾಡ್ಕೊತಾ ಇದ್ದೀನಿ. ಅದಕ್ಕೇ ಹೇಳಿದ್ದು ನಾವು ಅಂದ್ಕೊಳ್ಳೋದೇ ಒಂದು ಆಗೋದು ಇನ್ನೊಂದು ಅಂತ. ಅರ್ಜೆಂಟಲ್ಲಿ ನಾನು ಒಂದು ಚಪಾತಿನ ತಿನ್ಕೊಂಡೆ. ಇನ್ನು ನನ್ನ ಮಗಳಿಗೆ ಅಂತೇಳಿ ಒಂದು ಚಪಾತಿನ ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಬಂದಿದ್ದೀನಿ. ಅವಳು ಮಾಮೂಲಿಯಾಗಿ ತಿಂಡಿ ತಿನ್ನೋದೇ 1 ಗಂಟೆ 1.5 ಗಂಟೆ ಬೇಕಾಗುತ್ತೆ. ಇನ್ನು ಚಪಾತಿ ಅಂತ ಅಂದರೆ ನಮ್ಮ ಅರ್ಜೆಂಟಿಗಂತೂ ತಿನ್ನೋದಿಲ್ಲ.
ಬಸ್ಸಲ್ಲಿ ಆರಾಮಾಗಿ ನಿಧಾನಕ್ಕೆ ತಿನ್ನಿಸ್ಕೊಂಡು ಹೋದರೆ ಆಗುತ್ತೆ ಅಂತ ಹೇಳಿ ಒಂದು ಬಾಟ್ಲು ನೀರು ಚಪಾತಿನ ತೊಗೊಂಬಂದಿದ್ದೀನಿ. ಇನ್ನು ನಮ್ಮ ಮನೆಯವರು ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಕೊಟ್ರು. RTO office ಹತ್ರ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಬಸ್ ಸ್ಟ್ಯಾಂಡ್ ಒಳಗಡೆ ಬಿಟ್ಕೊಡ್ಲಿಲ್ಲ, ಹೊರಗಡೆನೇ ಬಿಟ್ಟು ಹೋದರು. ಅವಳನ್ನ ಕರ್ಕೊಂಡು ನಾನು ಬಸ್ ಸ್ಟ್ಯಾಂಡ್ ಒಳಗಡೆ ಬಂದೆ. ಬಸ್ಸೇನಿರಲಿಲ್ಲ, ಹೋಗಿ ಒಂದು 2 ನಿಮಿಷಕ್ಕೆಲ್ಲ ಬಸ್ ಬಂತು. ಅದು ಜಾಸ್ತಿ ಹೊತ್ತೇನು ವೆಯ್ಟ್ ಮಾಡಲಿಲ್ಲ, ಬಸ್ ಬರ್ತಿದ್ದಂಗೆ ಜನ ಎಲ್ಲ ಹತ್ಕೊಳ್ತಿದ್ದಂಗೆ ಹೊರಟ್ಬಿಡ್ತು. ಹಾಗಾಗಿ ನಮಗೆ ಟೈಮ್ ಅಲ್ಲಿ ಸ್ವಲ್ಪ ಸೇವ್ ಆಯಿತು. ಅದು ಅಲ್ಲದೆ ರೇಷನ್ ಕೊಡೋರು 2 ಗಂಟೆಗೆ ಲಾಸ್ಟ್ ಮಾಡ್ತೀವಿ ಅಂತ ಹೇಳಿದರು. ಅವ್ರಿಗೂ ಒಂದೇ ಊರಲ್ವಲ್ಲ, ಅಕ್ಕಪಕ್ಕ ಊರುಗಳಿಗೆ ಹೋಗಿ ಕೊಡಬೇಕಾಗುತ್ತೆ. ಸೊ ಹಾಗಾಗಿ ನಮ್ಮಿಂದ ಅವ್ರಿಗೆ ಟೈಮ್ ಆಗೋದು ಬೇಡ ಅಂತ ಹೇಳಿ ಬೇಗ ಹೊರಟು ಬಂದ್ವಿ. ಬಸ್ಸನ್ನು ಏನು ವೆಯ್ಟ್ ಮಾಡೋ ಹಂಗಿರಲಿಲ್ಲ, ಬಸ್ಸು ಕೂಡ ಸಿಕ್ತು. ಒಂದೊಂದು ಸಲ ಬಸ್ಸಲ್ಲಿ ಜರ್ನಿ ಮಾಡಬೇಕಾದ್ರೆ ನನ್ನ ಮಗಳು ಮಲಗಿಬಿಡ್ತಾಳೆ, ಒಂದೊಂದು ಸಲ ಮಲಗೋದಿಲ್ಲ. ಇವತ್ತು ಅರ್ಧ ದೂರ ಅಂದರೆ ಗೊರೂರಿಗೆ ಬರೋರ್ಗು ನಿದ್ದೆ ಮಾಡಲಿಲ್ಲ. ಅಲ್ಲಿ ತನಕ ಒಂದು ಅರ್ಧ ಚಪಾತಿನ ತಿನ್ಕೊಂಡ್ಲು. ಇನ್ನೂ ಅವಳಿಗೆ ನಿದ್ದೆ ಬಂತು ಅನಿಸುತ್ತೆ, ಮಲಗಿಬಿಟ್ಲು. ನನಗೂ ಸ್ವಲ್ಪ ನಿದ್ದೆ ಬಂದಂಗಾಯಿತು. ಹಾಗೆ ಮಲ್ಕೊಂಡ್ವಿ. ಅರಕಲಗೂಡು ಬಂದಿದ್ದು ಗೊತ್ತೇ ಆಗಲಿಲ್ಲ. ಇನ್ನು ನಮ್ಮೂರ ಕಡೆಗೆ ಬಸ್ಸು 2:30ಗೆ ಅಂತ ಹೇಳಿದ್ರು. 2:30ಗೆ ನಾನು ಇಲ್ಲೇ ಕಾಯ್ಕೊಂಡು ಕೂತ್ಕೊಂಡ್ರೆ ಏನು ಮಾಡೋದು ಅಂತ ಹೇಳಿ ಅಲ್ಲಿ TCನ ಕೇಳಿದ್ದಕ್ಕೆ ಇವಾಗ ದುಮ್ಮಿ ಮತ್ತು ಹಿಬ್ಡಿಗೆ ಬಸ್ಸಿದೆ, ದುಮ್ಮಿ ಬಸ್ಸಿಗೆ ನೀವು ಹೋದರೆ ಅಲ್ಲಿ ಇಳ್ಕೊಂಡ್ರೆ ಅಲ್ಲಿಗೆ ಯಾರನ್ನಾದ್ರೂ ಫೋನ್ ಮಾಡ್ಕೊಂಡು ಬರೋದಕ್ಕೆ ಹೇಳ್ಕೊಂಡು ನೀವು ಹೋಗ್ಬೋದು ಅಂತ ಹೇಳಿದರು. ಸರಿ, ನೆಕ್ಸ್ಟ್ ಆಪ್ಷನ್ ನೀವು ಆಟೋಗೆಲ್ಲ ಹೋಗೋದಕ್ಕೆ ಆಗೋದಿಲ್ಲ, ತುಂಬ ದೂರ ನಡಿಬೇಕಾಗುತ್ತೆ ಅಂತ ಹೇಳಿಬಿಟ್ಟು ದುಮ್ಮಿ ಹತ್ರ ಬಂದು ಇಳ್ಕೊಂಡಿದ್ದೀವಿ. ಇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ. ಇನ್ನು ನಮ್ಮ ಐದನಿಗೆ ಫೋನ್ ಮಾಡಿದ್ವಿ, ಬರ್ತೀವಿ ಅಂತ ಹೇಳಿದರು. ಇನ್ನು ಅಲ್ಲಿ ನಿಂತ್ಕೊಳ್ಳೋದು ಯಾಕೆ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ದೂರ ಅಷ್ಟೇ ನಡ್ಕೊಂಡು ಬಂದ್ವಿ. ಇನ್ನು ಅವಳು ಮಾತಾಡ್ತಾಳಲ್ವಾ, ಸೊ ಅವಳ ಜೊತೆ ಮಾತಾಡಿಕೊಂಡು ನಡ್ಕೊಂಡು ಬಂದಿದ್ದೆ ಗೊತ್ತಾಗಲಿಲ್ಲ. ಇನ್ನೂ ಸ್ವಲ್ಪ ದೂರ ಅಷ್ಟೇ ನಡ್ಕೊಂಡು ಬಂದಿದ್ದು. ಅಷ್ಟರೊಳಗಡೆ ನಮ್ಮ ಐದನ ಬಂದರು. ನಮ್ಮ ಐದನ ಜೊತೆ ಬಂದರೆ ಅಲ್ಲಿ ಹೆಬ್ಬೆಟ್ಟು ತೊಗೊತಾ ಇದ್ರು. ಕಾರ್ಡೆಲ್ಲ ತೊಗೊಂಬಂದು ಅಲ್ಲಿ ಹೆಬ್ಬೆಟ್ಟು ಕೊಡೋದಕ್ಕೆ ಅಂತ ಕ್ಯೂ ನಿಂತ್ಕೊಂಡ್ವಿ. ಹೆಬ್ಬೆಟ್ಟು ಕೊಡೋರು ಜಾಸ್ತಿ ಜನ ಏನಿರಲಿಲ್ಲ, ಒಂದು 10ರಿಂದ 12 ಜನ ಇದ್ದರು ಅಂತ ಅನ್ಸುತ್ತೆ. ಇನ್ನೆಲ್ಲ ರೇಷನ್ ತೊಗೊಳ್ಳೋರೇನೇ ಇದ್ದಿದ್ದು. ಸರ್ವರ್ ಎಲ್ಲ ಇತ್ತು ಅಂತ ಅಂದರೆ ರೇಷನ್ಗೆ ಹೆಬ್ಬೆಟ್ಟು ಕೊಡೋದೇನು ಟೈಮ್ ಆಗೋದಿಲ್ಲ, ಬೇಗ ಬೇಗ ಆಗೋಗ್ಬಿಡುತ್ತೆ. ಸರ್ವರ್ ಇಲ್ಲ ಅಂತಂದ್ರೇ ಸ್ವಲ್ಪ ಸಮಸ್ಯೆ ಆಗುವಂಥದ್ದು. ಸರ್ವರ್ ಪ್ರಾಬ್ಲಮ್ ಏನಿರಲಿಲ್ಲ, ಬೇಗ ಬೇಗನೆ ಆಯಿತು. ಇನ್ನು ರೇಷನ್ ಎಲ್ಲ ತೊಗೊಂಡು ಇನ್ನು ನಮ್ಮ ಐದನವ್ರ ಹೋಟ್ಲಲ್ಲೇ ನಾನು ಕೂಡ ಊಟ ಮಾಡಿಕೊಂಡೆ. ಮನೆ ಹತ್ರ ಹೋದರೆ ಮತ್ತು ಊರಿಗೆ ಬರೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮನೆ ಹತ್ರ ಹೋಗಲಿಲ್ಲ. ಹಾಗೆಯೇ ನನ್ನ ಮಗಳಿಗೂ ಕೂಡ ಅಲ್ಲೇ ಸ್ವಲ್ಪ ಊಟನ ತಿನ್ನಿಸ್ಕೊಂಡು ಬಸ್ಗೆ ಅಂತ ಕಾಯ್ತಾ ಇದ್ವಿ. ಎಷ್ಟೊತ್ತಾದರೂ ಬಸ್ ಬರಲಿಲ್ಲ. ಹಾಸನಕ್ಕೆ ಬರೋರು ಅಲ್ಲೇ ಕಾಯ್ಕೊಂಡು ಕೂತಿದ್ರು. ಇನ್ನು ನಮ್ಮ ರಮೇಶಣ್ಣ ಬಂದರು, ಅಂದರೆ ನಮ್ಮ ನಾದ್ನಿಯ ಗಂಡ ಬಂದರು. ಅವ್ರ ಜೊತೆ ನಾನು ಅರಕಲಗೂಡು ಬಿಡಿಸ್ಕೊಂಡು ಅಲ್ಲಿಂದ ನಾನು ಬರ್ತಾ ಇದ್ದೀನಿ. ಅರಕಲಗೂಡು ಬಿಟ್ಟು ಗೊರೂರು ಬಿಟ್ವಿ, ತುಂಬಾ ಮಳೆ ಬರ್ತಾ ಇತ್ತು. ಸೊ ನಮ್ಮನೆಯವ್ರು ಫೋನ್ ಮಾಡಿ ಮಳೆ ಬರ್ತಾ ಇದೆ ಹೇಗೆ ಬರ್ತೀರಾ ಅಂತ ಬೈದರು. ಬೇಗ ಬರೋಕ್ಕಾಗೋದಿಲ್ವಾ ಅಂತ. ಒಂದು ಕಡೆ ಹೋದ್ಮೇಲೆ ಇಷ್ಟೊತ್ತೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬೈಕಲ್ಲಿ ಬಂದರೆ ನೆನ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ಹೇಳಿ ಹೊಸ ಬಸ್ ಸ್ಟ್ಯಾಂಡಿಂದ ಸಿಟಿ ಬಸ್ ಸ್ಟ್ಯಾಂಡಿಗೆ ಬಸ್ಸಲ್ಲಿ ಬಂದ್ವಿ. ಮತ್ತು ಸಿಟಿ ಬಸ್ ಸ್ಟ್ಯಾಂಡಿಂದ ತಣ್ಣೀರಳಕ್ಕೆ ಬಸ್ಸಲ್ಲಿ ಬಂದ್ವಿ. ಅಲ್ಲಿಂದ ಆಟೋಗೆ ಬಂದೆ. ನನ್ನ ಹತ್ರ ಕಾಸಿರಲಿಲ್ಲ. ಸೊ ಅಲ್ಲೇ ಕಾಯ್ತಾಯಿದ್ರು. ಅವ್ರು ನಮ್ಮನೆಯವರೇ ಆಟೋಗೆ ಕಾಸನ್ನ ಕೊಟ್ಟು ಕರ್ಕೊಂಬಂದರು. ಇನ್ನು ಇಲ್ಲಿ ನಾವು ಬರೋ ಅಷ್ಟರೊಳಗಡೆ ಮಳೆ ಎಲ್ಲ ಫುಲ್ ಕಡಿಮೆ ಆಗಿತ್ತು. ಇನ್ನು ನಮ್ಮ ಗೊಂಬೆ ಅರ್ಕಲಗೂಡಲ್ಲಿ ನಿದ್ದೆ ಮಾಡೋದಕ್ಕೆ ಶುರು ಮಾಡಿದವಳು. ಹಾಸನಲ್ಲಿ ಇಳ್ದಾಗ ಸ್ವಲ್ಪ ಎಚ್ಚರ ಆದ್ಲು. ಮತ್ತೆ ಬಸ್ ಹತ್ತಿದ್ದಂಗೆ ಹಾಗೇನೆ ಮಲ್ಕೊಂಡು ಚೆನ್ನಾಗಿ ನಿದ್ದೆ ಹೊಡ್ಕೊಂಡ್ಬಿಟ್ಲು. ಇನ್ನು ನಾವು ಮನೆಗೆ ಬರೋ ಅಷ್ಟರೊಳಗಡೆ 4:30 ಆಗೇ ಹೋಯ್ತು.
ಎಲ್ಲಾದರೂ ಹೊರಗಡೆ ಅಂದರೆ ಜರ್ನಿ ಮಾಡಿ ಬಂದ್ವಿ ಅಂತ ಅಂದರೆ ಏನು ಕೆಲಸನೂ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಅನಿಸುತ್ತೆ. ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಬೇರೆ ಕೆಲಸ ಎಲ್ಲನ ಮುಗಿಸ್ಕೊಂಡ್ರೆ ಆಗುತ್ತೆ ಅಂತ ಹೇಳಿ ಕುತ್ಕೊಂಡಿದ್ದೀವಿ. ಬಸ್ಸಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಲೈಟಾಗಿ ತಲೆ ನೋಯ್ತಾಯಿತ್ತು, ಹಾಗೆಯೇ ಚಳಿನೂ ಕೂಡ ಇತ್ತು. ಸ್ಟ್ರಾಂಗಾಗಿ ಕಾಫಿನ ಮಾಡ್ಕೊಂಡು ಕುಡಿದು ಆಮೇಲೆ ಮನೆ ಕೆಲಸನ ಮಾಡ್ಕೊತೀನಿ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ಈ ಒಂದು ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.